ಸರ, ಇದ್ರ ಬಗ್ಗೆ ಆಲ್ರೆಡಿ ನಾ ಸ್ಟೇಟ್ಮೆಂಟ್ ಕೊಟ್ಟೀನಿ ರೀ. ಇನ್ನೂ ಒಂದು ಸರಿ ಕೊಡ್ಬೇಕಂದ್ರೆ ಇದ್ರೊಳಗೆ ಎಷ್ಟೋ ಮಂದಿ ಕೈವಾಡದ, ಸ್ಕ್ಯಾಮ್ ಅದ. ಆಲ್ರೆಡಿ ನಿಮಗೆ ಗೊತ್ತು, ಟ್ರೆಂಡಿಂಗ್ ಸ್ಟಾರು Music Mailari ಹೆಸ್ರು ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಬಂದೀವಿ, ಎಷ್ಟು ಸ್ಟ್ರಗಲ್ ಮಾಡಿ ಬಡತನದಾಗಿದ್ದ ಬಂದೀವಿ ನನಗೆ ಗೊತ್ತು. ಮಾಡ್ಯಾರ ಸರ, ಇಲ್ರಿ ಕಾನೂನು ಅದ, ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀನಿ. ಹೋರಾಟ
ಅಂದ್ರೆ ನಿಮ್ಮ ಏಳಿಗೆ ಸಹಿಸದವರು ಈ ಥರ ಮಾಡಿದಾರಂತ ಸರ್.
ಹಾಂ ಸರ್, ಇದು ಒಂದು ಎರಡು ಅಲ್ಲ ಸರ್, ಸುಮಾರು ಸರಿ ಸ್ಟ್ರಗಲ್ ಆಗ್ಯಾವು. ಬಟ್ ಹೇಳ್ಕೊಂಡಿಲ್ಲ, ಹೇಳ್ಕೊಂಡ್ರೆ ನಮ್ಮ ಇದಾಗತ್ತೆ. ಕಾನೂನದ ಸರ, ಕಾನೂನಾತ್ಮಕವಾಗಿ ನಾವು ಹೋರಾಟ ಮಾಡ್ಕೋತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಸಂವಿಧಾನದೊಳಗೆ ಎಲ್ರಿಗೂ ನ್ಯಾಯನೂ ಸಿಗುತ್ತೆ, ನನಗೂ ನ್ಯಾಯ ಸಿಗುತ್ತೆ ಸರ್.
ಅಂದ್ರೆ ಯಾವ ಯಾವುದೇ ರೀತಿ ತಪ್ಪಿಲ್ಲ ಅಂತೀರಾ ಸರ್ ಇದ್ರ?
ತಪ್ಪಿಲ್ಲ ಸರ್, ನಾನು ಸಾಬೀತು ಕಾನೂನದ ಸರ್ ಹೋರಾಟ ಮಾಡಿ ನಾನು ಸಾಬೀತು ಮಾಡ್ಕೋತೀನಿ sir. Thank you sir, thank you so much.